ನವೆಂಬರ್ 24 ಭಾನುವಾರದಂದು ವಚನ ಸಾಹಿತ್ಯ ಸಮ್ಮೇಳನ 2025 ಇದರ ಸ್ವಾಗತ ಸಮಿತಿಯ ಕಾರ್ಯಾಲಯವನ್ನು ಕಲ್ಕೂರ ಪ್ರತಿಷ್ಠಾನ ಶ್ರೀಕೃಷ್ಣ ಸಂಕೀರ್ಣ, ಕೊಡಿಯಾಲ್ ಬೈಲ್, ಮಂಗಳೂರಿನಲ್ಲಿ ಶರವು ಶ್ರೀ ಮಹಾಗಣಪತಿ ದೇವಸ್ಥಾನ ಮಂಗಳೂರು ಇದರ ಶಿಲೆ ಶಿಲೆ ಆಡಳಿತ ಮುಕ್ತೇಸರರಾದ ಶ್ರೀ ರಾಘವೇಂದ್ರ ಶಾಸ್ತ್ರಿ ಅವರು ಉದ್ಘಾಟಿಸಿ ವಚನ ಸಾಹಿತ್ಯ ಸಮ್ಮೇಳನದಿಂದ ಸಮಾಜಕ್ಕೆ ಉತ್ತಮ ಸಂದೇಶಗಳು ನೀಡಲಿ ಎಂದು ಶುಭ ಹಾರೈಸಿದರು. ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ವಚನ ಸಾಹಿತ್ಯ ಇಡೀ ವಿಶ್ವದ ಆಸ್ತಿ, ಇದರಿಂದ ಸಮಾಜವನ್ನು ಒಗ್ಗೂಡಿಸುವ ಮತ್ತು ಮಾನವ ಕುಲವನ್ನು ಉದ್ಧರಿಸುವಂತಹ ಜೀವನ ಮೌಲ್ಯಗಳು ಇದೆ. ಇಂತಹ ಸಮ್ಮೇಳನಗಳು ಸಮಾಜಕ್ಕೆ ಅಗತ್ಯ ಇದೆ ಎಂದು ತಿಳಿಸಿದರು. ಶ್ರೀ ಸುರೇಂದ್ರ ರಾವ್ ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಮಹಾಗಣಪತಿ ದೇವಸ್ಥಾನ ಉರ್ವಸ್ಟೋರ್ ಸಮ್ಮೇಳನ ಯಶಸ್ವಿ ಆಗಲಿ ಎಂದು ಆಶೀರ್ವದಿಸಿದರು. ಮಂಗಳೂರು ತಾಲೂಕು ಮಹಿಳಾ ಮಂಡಲ ಒಕ್ಕೂಟದ ಗೌರವಾಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಬಿ ಶೆಟ್ಟಿ, ಶ್ರೀಮತಿ ಪೂರ್ಣಿಮಾ ಪ್ರಭಾಕರ್ ರಾವ್ ಪೇಜಾವರ, ಶ್ರೀಮತಿ ಸುಮಾ ಪ್ರಸಾದ್, ಶ್ರೀಮತಿ ಶೋಭಾ ಅಂಗಡಿ, ಶ್ರೀಮತಿ ಆಕೃತಿ ಭಟ್, ಶ್ರೀಮತಿ ಉಮಾ ಪಾಲಾಕ್ಷಪ್ಪ, ಶ್ರೀಮತಿ ನಿರ್ಮಲಾ, ಶ್ರೀಮತಿ ಅನುಪಮಾ, ಶ್ರೀಮತಿ ದಾಕ್ಷಾಯಣಿ, ಶ್ರೀಮತಿ ಸುರೇಖಾ ಯಳವರ, ಶ್ರೀಮತಿ ಶೋಭಾ ವೀರೇಶ, ಶ್ರೀ ಅರುಣ್ ಎಸ್ ಮಾನ್ವಿ, ಬಸವರಾಜ್, ವಸಂತ ಹೊಸಮಠ, ಜಗದೀಶ್ ಯಲಗಜ್, ಶ್ರೀಮತಿ ವಿಜಯಲಕ್ಷ್ಮಿ ಯಲಗಜ್, ವೇದಾ ಯಲಗಜ್ ಮುಂತಾದವರು ಸಭೆಯಲ್ಲಿ ಭಾಗವಹಿಸಿದ್ದರು. ಶ್ರೀಮತಿ ಸುಮಾ ಮಾನ್ವಿ ಅಧ್ಯಕ್ಷರು, ಅಕ್ಕಮಹಾದೇವಿ ವೀರಶೈವ ಮಹಿಳಾ ಸಂಘ ಇವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಹಾಗೂ ನಮ್ಮ ಸಂಘ ಕಳೆದ 9 ವರ್ಷಗಳಿಂದ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದೆ. ಈ ಸಲ ನಡೆಸುವ ಸಮ್ಮೇಳನಕ್ಕೆ ಎಲ್ಲರ ಸಹಕಾರವನ್ನು ಕೋರಿದರು.
ಈ ತೌಳವ ಸಂಸ್ಕೃತಿಯನ್ನು ನಾವು ಅನುಸರಿಸ್ತಾ ಬಂದಿದ್ದೇವೆ. ನಮ್ಮಲ್ಲಿ ಸಹ ಇದು ಮಲರಾಯದ ಮಂಚ ಉಂಟು, ಗುಳಿಗನ ಸ್ಥಾನ ಉಂಟು, ನಾಗತಂಬಿಲ ನಾಗಾರಾಧನೆ ಉಂಟು, ನಾಗತಂಬಿಲ ಉಂಟು, ಕೊರಗಜ್ಜ ಕೊರತಿ ಎಲ್ಲ ದೈವಗಳು ಎಲ್ಲ ನಮ್ಮ ಎಲ್ಲ ಮಠಗಳಲ್ಲಿ ನಾವು ಅಂದರೆ ನಾವು ಈ ತುಳು ಸಂಸ್ಕೃತಿಯಲ್ಲಿ ನಾವು ಹಾಲು ಜೇನು ಬೆರೆತ ಹಾಗೆ ನಾವು ಎಲ್ಲದರಲ್ಲಿ ನಾವು ತುಳು ಭಾಷೆ ಸಹ ನಮಗೆ ಬರ್ತದೆ. ಎಲ್ಲ ಹಾಲು ಜೇನು ಬೆರೆತ ಹಾಗೆ ನಾವು ಬೆರೆತುಕೊಂಡು ಇಲ್ಲಿ ಬಂದಿದ್ದೇವೆ. ಆದರೂ ನಮ್ಮದು ಮೂಲ ಸಂಸ್ಕೃತಿ ಏನಿದೆ ಅದನ್ನು ನಾವು ವಚನಗಳಾಗಿರ್ಬೋದು ಅಥವಾ ನಮ್ಮದು ಲಿಂಗಾರಾಧನೆ ಇರ್ಬೋದು, ಅದನ್ನು ಕೂಡ ನಾವು ಮಾಡಿಕೊಂಡು ಇಲ್ಲಿ ಒಂದು ಒಟ್ಟಾಗಿ ಇಡೀ ಸಮಾಜವನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ನಮ್ಮ ಹಿರಿಯರೆಲ್ಲರೂ ಮಾಡ್ಕೊತ ಬಂದಿದ್ದೇವೆ. ಹಾಗೆ ಇದೊಂದು ನಮ್ಮ ನೈತಿಕ ಹೊಣೆಗಾರಿಕೆ ಅಂತ ಹೇಳ್ತಾ ಈ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಎಲ್ಲರ ಸಹಕಾರವನ್ನು ನಾನು ಮತ್ತೊಮ್ಮೆ ಮಗದೊಮ್ಮೆ ಕೋರ್ತಾ ಇದ್ದೇನೆ.